ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆ ಸರ್ವ ಸಂಬಂಧಗಳ ಪ್ರೀತಿಯ ಸ್ಯಾಕ್ರಿನ್ ಆಗಿದ್ದಾರೆ. ಒಬ್ಬ ಪ್ರೀತಿಯ ಪ್ರಿಯತಮನನ್ನು ನೆನಪು ಮಾಡಿದರೆ ಬುದ್ಧಿಯು ಎಲ್ಲ ಕಡೆಯಿಂದ ದೂರವಾಗಿ ಬಿಡುತ್ತೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ದುಃಖದ ದಿನಗಳು ಉರುಳಿ ಹೋಗುವವು. ಇಂದು ಯಾರು ನಿನ್ನನ್ನು ನೋಡಿ ನಗುವರೋ ಅವರೇ ನಾಳೆ ನೆಟ್ಟ ಕಣ್ಣಿನಿಂದ ನೋಡುತ್ತಲಿರುವರು. ಕೆಲವೊಂದು ಆಸೆಗಳನ್ನು ತ್ಯಾಗ ಮಾಡು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಕರ್ಮಾತೀತರಾಗಲು ಸಹಜ ಪುರುಷಾರ್ಥ ಹಾಗೂ ಯುಕ್ತಿಯಾಗಿದೆ ಸಹೋದರ ಸಹೋದರರ ದೃಷ್ಟಿಯನ್ನ ಪಕ್ಕಾ ಮಾಡಿಕೊಳ್ಳುವುದು. ಬುದ್ಧಿಯಿಂದ ಒಬ್ಬ ತಂದೆಯ ವಿನಃ ಮತ್ತೆ ಎಲ್ಲವೂ ಮರೆಯಬೇಕು. ಯಾವುದೇ ದೇಹದ ಸಂಬಂಧವು ನೆನಪಿಗೆ ಬರಬಾರದು. ಇದಾಗಿದೆ ಕರ್ಮಾತೀತರಾಗಲು ಯುಕ್ತಿ. ತಮ್ಮನ್ನ ಆತ್ಮ ಸಹೋದರ ಸಹೋದರ ಎಂದು ತಿಳಿಯುವುದರಿಂದ ಪುರುಷಾರ್ಥದ ಗುರಿ ತೀಕ್ಷ್ಣವಾಗುತ್ತೆ. ಸಹೋದರ ಸಹೋದರನೆಂದು ತಿಳಿದುಕೊಳ್ಳುವುದರಿಂದ ದೈಹಿಕ ದೃಷ್ಟಿ, ವಿಕಾರಿ ಚಿಂತನೆ ಸಮಾಪ್ತಿಯಾಗಿ ಬಿಡುತ್ತೆ. ಓಂ ಶಾಂತಿ, ಡಬಲ್ ಓಂ ಶಾಂತಿ. ಇದು ಮಕ್ಕಳ ಬುದ್ಧಿಯಲ್ಲಿದೆ. ತಂದೆಯು ಸಹ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಮೊಟ್ಟ ಮೊದಲು ತಂದೆಯ ಬಗ್ಗೆ ನಿಶ್ಚಯವಿರಬೇಕು. ಯಾಕೆಂದ್ರೆ ಅವರೇ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಹಾಗೆ ನೋಡಿದರೆ ಲೌಕಿಕ ರೀತಿಯಿಂದ ಬೇರೆ ಬೇರೆಯಾಗಿರುತ್ತಾರೆ. ಶಿಕ್ಷಕನನ್ನು ಯೌವನದಲ್ಲಿ ಮಾಡಿಕೊಳ್ಳಲಾಗುವುದು, ಗುರುವನ್ನು ಅರವತ್ತು ವಯಸ್ಸಿನ ನಂತರ ಮಾಡಿಕೊಳ್ಳುತ್ತಾರೆ.
ತಂದೆ ಬಂದಿರೋದೇ ಮನೆಗೆ ಕರೆದುಕೊಂಡು ಹೋಗಲು. ನಾವು ಆತ್ಮರು ಸಹೋದರ ಸಹೋದರರಾಗಿದ್ದೇವೆಂದು ಪಕ್ಕಾ ನಿಶ್ಚಯ ಮಾಡ್ಕೊಳ್ಬೇಕು. ಈ ದೇಹವಂತೂ ಇರುವುದೇ ಇಲ್ಲ. ಹೀಗೆ ವಿಕಾರಿ ದೃಷ್ಟಿಯು ಸಮಾಪ್ತಿಯಾಗಿ ಬಿಡುತ್ತೆ. ಇದೇ ಅತಿ ದೊಡ್ಡ ಗುರಿ. ಇದರಲ್ಲಿ ಕಡಿಮೆ ಮಕ್ಕಳು ಈ ಗುರಿಯನ್ನ ತಲುಪ್ತಾರೆ. ಅಂತ್ಯದಲ್ಲಿ ಯಾವ ವಸ್ತುವೂ ನೆನಪಿಗೆ ಬರಬಾರ್ದು. ಇದನ್ನೇ ಕರ್ಮಾತೀತ ಸ್ಥಿತಿ ಅಂತ ಕರೆಯಲಾಗತ್ತೆ. ಈ ದೇಹವೂ ಸಹ ವಿನಾಶಿ. ಇದರೊಂದಿಗೂ ಮಹತ್ವ ಹೊರಟು ಹೋಗಬೇಕು. ಹಳೆಯ ದೇಹ ದೇಹದ ಸಂಬಂಧದಲ್ಲಿ ಮಮನೆ ಮಮತೆಯನ್ನಿಟ್ಕೊಳ್ಬಾರ್ದು. ಈಗ ಹೊಸ ಸಂಬಂಧದಲ್ಲಿ ಹೋಗಬೇಕು. ಈ ಹಳೆಯ ಆಸುರಿ ಸ್ತ್ರೀ ಪುರುಷರ ಸಂಬಂಧ ಎಷ್ಟೊಂದು ಅಪವಿತ್ರವಾಗಿದೆ. ಅದಕ್ಕೆ ತಂದೆ ತಿಳಿಸ್ತಾರೆ, ತಮ್ಮನ್ನ ತಾವು ಆತ್ಮ ಅಂತ ತಿಳ್ಕೊಳ್ಬೇಕು. ಈಗ ಆತ್ಮಗಳು ಮನೆಗೆ ಹಿಂತಿರುಗಬೇಕು ಅಂತನೂ ಕೂಡ ಬಾಬಾ ಹೇಳ್ತಿದ್ದಾರೆ ತಮ್ಮ. ಬೆಳಕಿನಲ್ಲಿರುವಾಗ ಒಬ್ಬರಿಗೊಬ್ಬರು ಸಿಗ್ತಾನೆ ಇರ್ತಾರೆ. ನೀನು ಹುಡುಕಬೇಕಾಗಿರುವುದು ಕತ್ತಲೆಯಲ್ಲಿ ಜೊತೆಗಿದ್ದವರನ್ನು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮುಂಜಾನೆ ಮಕ್ಕಳಿಗೆ ಕುಳಿತು ಡ್ರಿಲ್ ಮಾಡಿಸುತ್ತಾರೆ. ವಾಸ್ತವದಲ್ಲಿ ಇದನ್ನ ಡ್ರಿಲ್ ಎಂದು ಹೇಳಲಾಗುವುದಿಲ್ಲ. ಕೇವಲ ತಂದೆ ತಿಳಿಸ್ತಾರೆ, ಮಕ್ಕಳೇ ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಎಷ್ಟೊಂದು ಸಹಜವಾಗಿದೆ, ನೀವು ಆತ್ಮವಲ್ಲವೇ ಅಂದಾಗ ಎಲ್ಲಿಂದ ಬಂದಿರಿ? ಪರಮಧಾಮದಿಂದ. ಈ ರೀತಿಯಾಗಿ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ಪಾರಲೌಕಿಕ ತಂದೆಯೇ ಮಕ್ಕಳನ್ನು ಕೇಳ್ತಾರೆ, ಮಕ್ಕಳೇ, ಈ ಶರೀರದಲ್ಲಿ ಪಾತ್ರವನ್ನ ಅಭಿನಯಿಸಲು ಪರಮಧಾಮದಿಂದ ಬಂದಿದ್ದೀರಿ ಅಲ್ವಾ? ಪಾತ್ರವನ್ನ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಈಗ ನಾಟಕ ಪೂರ್ಣವಾಯಿತು. ಆತ್ಮ ಪತಿತವಾದ ಕಾರಣ ಶರೀರವು ಪತಿತವಾಯಿತು. ಚಿನ್ನದಲ್ಲಿಯೇ ಕಲಬೆರಕೆಯಾಗುತ್ತದೆ, ಮತ್ತೆ ಅದನ್ನ ಕರಗಿಸಲಾಗುವುದು. ಸನ್ಯಾಸಿಗಳು ಇದರ ಅರ್ಥವನ್ನ ಎಂದಿಗೂ ತಿಳಿಯುವುದಿಲ್ಲ. ಇದು ಅವರು ಈಶ್ವರನನ್ನ ತಿಳಿದುಕೊಂಡೇ ಇಲ್ಲ. ಈಶ್ವರನೊಂದಿಗೆ ಸಂಬಂಧ ಜೋಡಿಸುವುದನ್ನ ಅವರು ಒಪ್ಪೋದಿಲ್ಲ. ತಂದೆಯು ಕಲಿಸುವುದನ್ನು ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ.
ಕಲ್ಲು ಬುದ್ಧಿಯವರು ನಮ್ಮ ಬಳಿ ಹಣವಿದೆ, ಮೆಹಲುಗಳಿವೆ, ನಾವು ಸ್ವರ್ಗದಲ್ಲಿದ್ದೇವೆಂದು ತಿಳ್ಕೊಳ್ತಾರೆ. ಆದರೆ ಸ್ವರ್ಗ ಹೊಸ ಪ್ರಪಂಚದಲ್ಲಿ ಇರುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಸ್ವರ್ಗದಲ್ಲಿ ಎಲ್ಲರೂ ಸದ್ಗತಿಯಲ್ಲಿರ್ತಾರೆ. ಸ್ವರ್ಗ ನರಕ ಜೊತೆ ಜೊತೆಯಲ್ಲಿ ಹೇಗೆ ಇರುತ್ತೆ? ಸ್ವರ್ಗವೆಂದು ಯಾವುದಕ್ಕೆ ಹೇಳಲಾಗತ್ತೆ? ಅದಕ್ಕೆ ಎಷ್ಟು ಆಯಸ್ಸಿರುತ್ತೆ? ಇದೆಲ್ಲವನ್ನು ತಂದೆಯೂ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರಪಂಚವಂತೂ ಒಂದೇ ಆಗಿದೆ. ಹೊಸದನ್ನು ಸತ್ಯಯುಗ, ಹಳೆಯದನ್ನು ಕಲಿಯುಗ ಅಂತ ಕರೆಯಲಾಗತ್ತೆ. ಈಗ ಭಕ್ತಿ ಮಾರ್ಗ ಸಮಾಪ್ತಿಯಾಗತ್ತೆ. ಭಕ್ತಿಯ ನಂತರ ಜ್ಞಾನ. ಎಲ್ಲ ಜೀವಾತ್ಮರು ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಪತಿತರಾಗಿದ್ದಾರೆ. ಇದನ್ನು ಸಹ ತಂದೆ ತಿಳಿಸಿಕೊಟ್ಟಿದ್ದಾರೆ. ನೀವು ಸುಖವನ್ನು ಹೆಚ್ಚು ಪಡೆಯುತ್ತೀರಿ. ಮೂರು ನಾಲ್ಕು ಸುಖವಿರುತ್ತದೆ, ಉಳಿದಂತೆ ಕಾಲು ಭಾಗ ದುಃಖವಿರುತ್ತೆ. ಇದರಲ್ಲಿಯೂ ಯಾವಾಗ ತಮೋ ಪ್ರಧಾನರಾಗಿ ಬಿಡ್ತೀರಾ ಆಗ ದುಃಖ ಹೆಚ್ಚಾಗತ್ತೆ. ಅರ್ಧ ಅರ್ಧ ಇದ್ರೂ ಸಹ ಮಜಾ ಬರೋದಿಲ್ಲ. ಯಾವಾಗ ಸ್ವರ್ಗದಲ್ಲಿ ದುಃಖದ ಹೆಸರು ಚಿಹ್ನೆಯೇ ಇರುವುದಿಲ್ಲ ಆಗ ಮಜಾ ಬರುತ್ತೆ. ಅದಕ್ಕೆ ಎಲ್ಲರೂ ಸ್ವರ್ಗವನ್ನ ನೆನಪು ಮಾಡ್ತಾರಂತೆ ತಮ್ಮ. ಅದೇ ಪ್ರೀತಿ ಗೌರವ ನಿನ್ನ ಮಕ್ಕಳಿಂದ ಸಿಗುವುದು. ಇಲ್ಲಿಯೇ ಕೊಡಬೇಕು, ಇಲ್ಲಿಯೇ ಪಡೆಯಲೇಬೇಕು. ಯಾವ ಪ್ರೀತಿ ಗೌರವವನ್ನು ನೀನು ನಿನ್ನ ಹೆತ್ತವರಿಗೆ ಕೊಟ್ಟಿರುವೆಯೋ.
ಅಣ್ಣ, ಬಾಬಾ ಹೇಳ್ತಾರೆ, ಎಂಬತ್ನಾಲ್ಕು ಜನ್ಮಗಳನ್ನ ನೀವು ತೆಗೆದುಕೊಂಡಿದ್ದೀರಿ. ನಾವು ಅನೇಕ ಬಾರ ರಾಜ್ಯವನ್ನ ತೆಗೆದುಕೊಂಡು ಮತ್ತೆ ರಾವಣ ರಾಜ್ಯದಲ್ಲಿ ಬಂದಿದ್ದೇವೆ ಎಂದು ನೀವೇ ವಿಶ್ವದ ಚರಿತ್ರೆ ಭೂಗೋಳವನ್ನ ತಿಳಿದುಕೊಂಡಿದ್ದೀರಿ. ಈಗ ತಂದೆ ತಿಳಿಸ್ತಾರೆ, ನೀವು ಒಂದು ಜನ್ಮದಲ್ಲಿ ಪವಿತ್ರರಾದಾಗ ಇಪ್ಪತ್ತೊಂದು ಜನ್ಮಗಳ ನೀವು ಪಾವನರಾಗಿ ಬಿಡುತ್ತೀವಿ. ಹಾಗಾದರೆ ಏಕೆ ಆಗೋದಿಲ್ಲ? ಆದರೆ ಮಾಯೆಯು ಈ ರೀತಿ ಇದೆ, ಸಹೋದರ ಸಹೋದರಿಯ ಸಂಬಂಧದ ಬೇಳೆಯೂ ಸಹ ಬೇಯುವುದಿಲ್ಲ, ಹಾಗೆಯೇ ಹಸಿಯಾಗಿಯೇ ಉಳಿದು ಬಿಡುತ್ತದೆ. ಯಾವಾಗ ತಮ್ಮನ್ನು ಆತ್ಮನೆಂದು ತಿಳಿದು ಸಹೋದರ ಸಹೋದರರೆಂದು ತಿಳಿದುಕೊಂಡಾಗ ಬೇಳೆ ಬೇಯುತ್ತೆ. ದೇಹದ ಪರಿವೇ ಇರಬಾರದು. ಇದೇ ಪರಿಶ್ರಮವಾಗಿದೆ, ತುಂಬಾ ಸಹಜವೂ ಆಗಿದೆ. ಯಾರಿಗಾದರೂ ತುಂಬಾ ಕಷ್ಟವೆಂದರೆ ಅವರ ಮನಸ್ಸು ತುಂಬಾ ದೂರವಾಗಿ ಬಿಡುತ್ತೆ. ಆದ್ದರಿಂದ ಇದನ್ನು ಸಹಜ ಯೋಗ ಎಂದು ಹೆಸರಿಡಲಾಗಿದೆ. ಜ್ಞಾನವು ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ತಿಳಿದುಕೊಳ್ಳುವುದು ಮೊಟ್ಟ ಮೊದಲು ತಂದೆಯ ಪರಿಚಯವನ್ನ ಕೊಡುವುದು.
ನಾಟಕದನುಸಾರವಾಗಿ ಎಲ್ಲರೂ ಹಿಂತಿರುಗಿ ಹೋಗಬೇಕು. ವಿನಾಶದ ತಯಾರಿ ನಡೀತಾ ಇದೆ. ಇಷ್ಟೊಂದು ಖರ್ಚು ಮಾಡಿ ಅಣುಬಾಂಬನ್ನು ತಯಾರು ಮಾಡುತ್ತಿರುವಾಗ ಅದನ್ನು ಹಾಗೆಯೇ ಇಟ್ಟುಕೊಳ್ಳುತ್ತಾರೇನೋ? ಅವುಗಳಿರುವುದೇ ವಿನಾಶಕ್ಕಾಗಿ. ಸತ್ಯ ತ್ರೇತಾಯುಗದಲ್ಲಿ ಈ ವಸ್ತುಗಳಿರೋದಿಲ್ಲ. ಈಗ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಯಿತು. ಶರೀರವನ್ನ ಬಿಟ್ಟು ಮನೆಗೆ ಹೋಗ್ಬೇಕು. ದೀಪಾವಳಿಯಲ್ಲಿ ಎಲ್ಲರೂ ಒಳ್ಳೊಳ್ಳೆಯ ವಸ್ತ್ರಗಳನ್ನು ಧರಿಸುತ್ತಾರೆ. ನೀವು ಆತ್ಮರೂ ಸಹ ಹೊಸದಾಗಿ ಆಗುತ್ತೀರಿ. ಇದು ಬೇಹದ್ದಿನ ಮಾತಾಗಿದೆ. ಆತ್ಮ ಪವಿತ್ರವಾಗೋದ್ರಿಂದ ಶರೀರವೂ ಫಸ್ಟ್ ಕ್ಲಾಸ್ ಆಗಿರೋದೇ ಸಿಕ್ಕತ್ತೆ. ಈ ಸಮಯ ನಕಲಿ ಶೋ ಮಾಡ್ತಾರೆ. ಪೌಡರ್ ಮೊದಲಾದವುಗಳನ್ನು ಹಾಕ್ಕೊಂಡು ಬಹಳ ಸುಂದರರಾಗ್ಬಿಡ್ತಾರೆ. ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರುತ್ತೆ. ಆತ್ಮ ಸದಾಕಾಲಕ್ಕೆ ಸುಂದರವಾಗತ್ತೆ. ಆ ಶಾಲೆಯಲ್ಲಿ ಎಲ್ಲರೂ ಒಂದೇ ರೀತಿಯಾಗಿ ಇರೋದಿಲ್ಲ. ನಾವು ಇಂತಹ ಲಕ್ಷ್ಮೀನಾರಾಯಣರಾಗಬೇಕೆಂದು ಪುರುಷಾರ್ಥ ಮಾಡ್ತೀವಿ. ಸತ್ಯಯುಗದಲ್ಲಿ ಫಸ್ಟ್ ಕ್ಲಾಸ್ ಸುಂದರ ಶರೀರವನ್ನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಆತ್ಮನನ್ನ ಪಾವನ ಮಾಡ್ಕೊಳ್ಬೇಕು. ತುಕ್ಕನ್ನ ತೆಗೆದು ಹಾಕಬೇಕು. ನಕಲಿ ಶೋ ಮಾಡಬಾರ್ದು. ಸದಾ ಪವಿತ್ರವಾಗಿರುವುದಕ್ಕೆ ಅಭ್ಯಾಸ ಮಾಡಬೇಕು. ಏಕೆಂದರೆ ಒಬ್ಬ ತಂದೆ ವಿನಃ ಮತ್ತೇನು ನೆನಪಿಗೆ ಬರಬಾರ್ದು. ಈ ದೇಹವನ್ನು ಕೂಡ ಮರೆತು ಬಿಡಬೇಕು. ಸಹೋದರ ಸಹೋದರರ ದೃಷ್ಟಿಯನ್ನ ಸ್ವಾಭಾವಿಕ ಪಕ್ಕಾ ಮಾಡ್ಕೊಳ್ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಶುಭ ಭಾವನೆ, ಶುಭ ಕಾಮನೆಯ ಸಹಯೋಗದಿಂದ ಆತ್ಮಗಳನ್ನ ಪರಿವರ್ತನೆ ಮಾಡುವಂತಹ ಸಫಲತಾ ಸಂಪನ್ನ ಭವ. ಯಾವಾಗ ಯಾವುದೇ ಕಾರ್ಯದಲ್ಲಿ ಸರ್ವ ಬ್ರಾಹ್ಮಣ ಮಕ್ಕಳು ಸಂಘಟಿತ ರೂಪದಲ್ಲಿ ತಮ್ಮ ಮನಸ್ಸಿನ ಶುಭ ಭಾವನೆಗಳು ಮತ್ತು ಶುಭ ಕಾಮನೆಗಳ ಸಹಯೋಗ ಕೊಡುತ್ತಾರೆ. ಆದ್ದರಿಂದ ಈ ಸಹಯೋಗದಿಂದ ವಾಯುಮಂಡಲದ ಕೋಟೆಯಾಗಿ ಬಿಡುತ್ತದೆ. ಯಾವುದು ಆತ್ಮರನ್ನ ಪರಿವರ್ತನೆ ಮಾಡಿಬಿಡುವುದು. ಹೇಗೆ ಐದು ಬೆರಳುಗಳ ಸಹಯೋಗದಿಂದ ಎಷ್ಟು ದೊಡ್ಡ ಕಾರ್ಯ ಸಹಜವಾಗಿ ಬಿಡುತ್ತೆ, ಅದೇ ರೀತಿ ಪ್ರತಿಯೊಬ್ಬ ಬ್ರಾಹ್ಮಣ ಮಕ್ಕಳ ಸಹಯೋಗ ಸೇವೆಯಲ್ಲಿ ಸಫಲತೆ ಸಂಪನ್ನರನ್ನಾಗಿ ಮಾಡಿಬಿಡುವುದು. ಸಹಯೋಗದ ಫಲಿತಾಂಶ ಸಫಲತೆಯಾಗಿದೆ. ಅಣ್ಣ, ಬಾಬಾ ಸ್ಲೋಗನ್ನಲ್ಲಿ ಹೇಳ್ತಿದ್ದಾರೆ, ಹೆಜ್ಜೆ ಹೆಜ್ಜೆಯಲ್ಲಿ ಪದಮಗಳಷ್ಟು ಸಂಪಾದನೆ ಜಮಾ ಮಾಡುವವರೇ ಎಲ್ಲರಿಗಿಂತ ದೊಡ್ಡ ಧನವಂತರಾಗಿದ್ದಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.